ಮೇಷರಾಶಿ. ಭಾವನೆ ಮತ್ತು ತೀರ್ಮಾನಗಳು ಒಟ್ಟಾಗಿ ಕೆಲಸ ಮಾಡ್ತವೆ. ಕೆಲಸದ ಅಭಿಪ್ರಾಯಕ್ಕೆ ಮೌಲ್ಯ ಸಿಗುತ್ತದೆ. ಹಣಕಾಸಿನಲ್ಲಿ ಸಣ್ಣ ಖರ್ಚುಗಳು ಸಮತೋಲನದಲ್ಲಿರುತ್ತದೆ. ಸಂಜೆ ಸ್ನೇಹಿತರ ಸಂಪರ್ಕ ಮನಸ್ಸಿಗೆ ಉಲ್ಲಾಸ ನೀಡುತ್ತೆ. ಅದೃಷ್ಟದ ಸಂಖ್ಯೆ ಐದು. ವೃಷಭ ರಾಶಿ. ಸ್ಥಿರ ಮನೋಭಾವದಿಂದ ಆತ್ಮತೃಪ್ತಿ ಪಡೆಯುತ್ತೀರಿ. ಕೆಲಸದಲ್ಲಿ ನಿಧಾನವಾದರೂ ಖಚಿತ ಪ್ರಗತಿ ಕಾಣುತ್ತೀರಿ. ಹಣಕಾಸಿನಲ್ಲಿ ಉಳಿತಾಯದ ಬಗ್ಗೆ ಚಿಂತನೆ ಹೆಚ್ಚಾಗ್ತದೆ. ಸಂಜೆ ಮನೆಯಲ್ಲಿ ಸಮಯ ಕಳೆಯುವುದರಿಂದ ನೆಮ್ಮದಿ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ ಆರು. ಮಿಥುನ ರಾಶಿ. ಚಿಂತನೆ ಮತ್ತು ಮಾತಿನ ಚಾತುರ್ಯ ಲಾಭ ತರುತ್ತದೆ. ಹೊಸ ಮಾಹಿತಿ ಅಥವಾ ಸಂಪರ್ಕಗಳು ಸಹಕಾರವಾಗ್ತದೆ. ಕಣ್ಣಿಗೆ ಮತ್ತು ನಿದ್ರೆಗೆ ಗಮನ ಕೊಡಿ. ಸಂಜೆ ಅಚ್ಚರಿ ಸುದ್ದಿ ಅಥವಾ ಸ್ನೇಹಿತರಿಂದ ಕರೆ ಉತ್ಸಾಹವನ್ನು ನೀಡುತ್ತದೆ. ಅದೃಷ್ಟದ ಸಂಖ್ಯೆ ಮೂರು. ಕರ್ಕಾಟಕ ರಾಶಿ. ಭಾವನಾತ್ಮಕ ಸ್ವಭಾವ ಹೆಚ್ಚು ಸಕ್ರಿಯವಾಗಿರ್ತದೆ. ಸಹೋದ್ಯೋಗಿಗಳಿಗೆ ಸಹಾಯ ಮಾಡುವ ಅವಕಾಶ ಸಿಗುತ್ತದೆ. ಜೀರ್ಣಕ್ರಿಯೆಗೆ ಸ್ವಲ್ಪ ಗಮನ ಅಗತ್ಯ. ಸಂಜೆ ಪ್ರಾರ್ಥನೆ ಅಥವಾ ಮೌನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಅದೃಷ್ಟದ ಸಂಖ್ಯೆ ಎರಡು. ಸಿಂಹರಾಶಿ. ಆತ್ಮವಿಶ್ವಾಸ ಮತ್ತು ಪ್ರಭಾವ ಸ್ಪಷ್ಟವಾಗಿ ಕಾಣಿಸ್ತದೆ. ಕೆಲಸದಲ್ಲಿ ನಾಯಕತ್ವ ವಹಿಸಲು ಅವಕಾಶ ಸಿಗಬಹುದು. ಹಣಕಾಸಿನಲ್ಲಿ ಹೊಸ ಅವಕಾಶ ಕಂಡ್ರೂ ತಾಳ್ಮೆ ಮುಖ್ಯ. ಸಂಜೆ ಮೆಚ್ಚುಗೆ ಅಥವಾ ಗೌರವ ಮನೋಬಲ ಹೆಚ್ಚಿಸ್ತದೆ. ಅದೃಷ್ಟದ ಸಂಖ್ಯೆ ಒಂದು. ಕನ್ಯಾ ರಾಶಿ. ಕ್ರಮಬದ್ಧತೆ ಮತ್ತು ಪರಿಶೀಲನೆ ಉತ್ತಮ ಫಲವನ್ನು ನೀಡುತ್ತದೆ. ದಾಖಲೆ ಅಥವಾ ಲೆಕ್ಕಪತ್ರ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತದೆ. ಅನಗತ್ಯ ಖರ್ಚು ತಪ್ಪಿಸುವುದು ಒಳಿತು. ಸಂಜೆ ಸ್ವಚ್ಛತೆ ಮತ್ತು ವ್ಯವಸ್ಥೆಯಿಂದ ಮನಸ್ಸಿಗೆ ಶಾಂತಿ ಸಿಗ್ತದೆ. ಅದೃಷ್ಟದ ಸಂಖ್ಯೆ ಎಂಟು. ತುಲಾರಾಶಿ. ಸಮತೋಲನ ಮತ್ತು ಸೌಮ್ಯ ಸ್ವಭಾವ ಎಲ್ಲರ ಮೆಚ್ಚುಗೆಯನ್ನ ಪಡೆಯುತ್ತದೆ. ಗೊಂದಲದ ಪರಿಸ್ಥಿತಿಯನ್ನ ಸಮನ್ವಯದಿಂದ ನಿಭಾಯಿಸಬಹುದು. ಆರಾಮಕ್ಕೆ ಖರ್ಚು ಹೆಚ್ಚಾಗಬಹುದು. ಸಂಜೆ ಸಂಗೀತ ಅಥವಾ ಕಲೆ ಮನಸ್ಸಿಗೆ ನೆಮ್ಮದಿಯನ್ನ ನೀಡುತ್ತದೆ. ಅದೃಷ್ಟದ ಸಂಖ್ಯೆ ಏಳು. ವೃಶ್ಚಿಕ ರಾಶಿ. ಏಕಾಗ್ರತೆ ಮತ್ತು ದೃಢ ಸಂಕಲ್ಪ ಹೆಚ್ಚಾಗಿರ್ತದೆ. ಸಂವೇದನಾಶೀಲ ವಿಚಾರಗಳನ್ನ ಜಾಗ್ರತೆಯಿಂದ ನಿಭಾಯಿಸಬೇಕು. ಹಠಾತ್ ನಿರ್ಧಾರ ತಪ್ಪಿಸಿ. ಸಂಜೆ ಆಳವಾದ ಚಿಂತನೆ ಅಥವಾ ಪ್ರಾರ್ಥನೆ ಮನಸ್ಸನ್ನ ಹಗುರಗೊಳಿಸ್ತದೆ. ಅದೃಷ್ಟದ ಸಂಖ್ಯೆ ನಾಲ್ಕು. ಧನುರಾಶಿ. ದೃಷ್ಟಿ ಭವಿಷ್ಯಮುಖಿಯಾಗಿರ್ತದೆ. ಹೊಸ ಗುರಿ ಅಥವಾ ಯೋಜನೆ ರೂಪುಗೊಳ್ಳಬಹುದು. ಶಿಕ್ಷಣ ಅಥವಾ ಪ್ರವಾಸ ಸಂಬಂಧಿತ ಖರ್ಚು ಸಾಧ್ಯ. ಸಂಜೆ ಅಧ್ಯಯನ ಅಥವಾ ಗುರುಸ್ಮರಣೆ ಮನಸ್ಸಿಗೆ ಸ್ಪಷ್ಟತೆಯನ್ನು ನೀಡುತ್ತದೆ. ಅದೃಷ್ಟದ ಸಂಖ್ಯೆ ಒಂಬತ್ತು. ಮಕರ ರಾಶಿ. ಜವಾಬ್ದಾರಿ ಭಾವ ಹೆಚ್ಚಾಗ್ತದೆ. ಹೆಚ್ಚುವರಿ ಹೊಣೆಗಾರಿಕೆ ಬರುವ ಸಾಧ್ಯತೆ ಇದೆ. ಭವಿಷ್ಯದ ಯೋಜನೆ ಚರ್ಚೆ ನಡೆಯುತ್ತದೆ. ಸಂಜೆ ಸಣ್ಣ ಸಾಧನೆಯು ಮನಸ್ಸಿಗೆ ತೃಪ್ತಿಯನ್ನು ನೀಡುತ್ತದೆ. ಅದೃಷ್ಟದ ಸಂಖ್ಯೆ ಆರು. ಕುಂಭರಾಶಿ. ವಿಭಿನ್ನ ಚಿಂತನೆ ಎಲ್ಲರ ಗಮನವನ್ನ ಸೆಳೆಯುತ್ತದೆ. ಹೊಸ ಆಲೋಚನೆ ಪ್ರಯೋಗಿಸಲು ಅವಕಾಶ ಸಿಗ್ತದೆ. ಸ್ನೇಹಿತರ ಸಲಹೆ ಪರಿಶೀಲಿಸಿ ಮಾತ್ರ ಅನುಸರಿಸಿ. ಸಂಜೆ ಸಮಾಜಮುಖಿ ಚಟುವಟಿಕೆ ಮನಸ್ಸಿಗೆ ಸಂತೋಷ ನೀಡುತ್ತದೆ. ಅದೃಷ್ಟದ ಸಂಖ್ಯೆ ಐದು. ಮೀನರಾಶಿ. ಕಲ್ಪನೆ ಮತ್ತು ಆಂತರಿಕ ಬುದ್ಧಿ ಹೆಚ್ಚು ಚುರುಕಾಗಿರ್ತದೆ. ಸೃಜನಶೀಲ ವಿಷಯಗಳಿಗೆ ಮೆಚ್ಚುಗೆ ಸಿಗುತ್ತದೆ. ಭಾವನಾತ್ಮಕ ನಿರ್ಧಾರವನ್ನ ತಪ್ಪಿಸುವುದು ಒಳಿತು. ಸಂಜೆ ಧ್ಯಾನ ಅಥವಾ ಜಪದಿಂದ ಆಂತರಿಕ ಶಾಂತಿಯನ್ನು ಅನುಭವಿಸ್ತೀರಿ. ಅದೃಷ್ಟದ ಸಂಖ್ಯೆ ಎಂಟು.